ಕೊಳ್ಳೇಗಾಲ ತಾಲೂಕಿನ ಭರಚುಕ್ಕಿ ಜಲಪಾತದಲ್ಲಿ ಚೆಲುವ ಚಾಮರಾಜನಗರ ಜಲಪಾತೋತ್ಸವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾಳೆ ಚಾಲನೆ ನೀಡಲಿದ್ದಾರೆ. ಕೊಳ್ಳೇಗಾಲ ತಾಲೂಕು ಹನೂರು ಕ್ಷೇತ್ರದ ಭರಚುಕ್ಕಿ ಜಲಪಾತದಲ್ಲಿ ವರ್ಣರಂಜಿತ ಕಾರ್ಯಕ್ರಮದ ಸಿದ್ಧತೆಯನ್ನು ಹನೂರು ಕ್ಷೇತ್ರದ ಶಾಸಕರಾದ ಚೆಲುವ ಚಾಮರಾಜನಗರ ಭರಚುಕ್ಕಿ ಜಯೋತ್ಸವ ಕಾರ್ಯಕ್ರಮಕ್ಕೆ ಸಿಎಂ, ಡಿಸಿಎಂ ಹಾಗೂ ಹಲವು ಸಚಿವರು ಆಗಮಿಸುತ್ತಿದ್ದು, ಈ ಭರಚುಕ್ಕಿ ಜಲಪಾತವನ್ನು ಪ್ರವಾಸೋದ್ಯಮ ದೃಷ್ಟಿಯಿಂದ ಇನ್ನೂ ಉನ್ನತೀಕರಿಸುವ ಹಾಗೂ ಸಾಕಷ್ಟು ಅಭಿವೃದ್ಧಿಯಾಗಬೇಕಿದೆ. ನಮ್ಮ ಹನೂರು ಕ್ಷೇತ್ರವು ಭೌಗೋಳಿಕವಾಗಿ ಬಹಳ ದೊಡ್ಡದಾಗಿದ್ದು, ಇಲ್ಲಿ ಭರಚುಕ್ಕಿ, ಶ್ರೀ ಮಲೆಮಹದೇಶ್ವರ ಬೆಟ್ಟ, ಹೊಗೆನಾಕಲ್ ಜಲಪಾತ ಹೀಗೆ ಹಲವು ಪ್ರೇಕ್ಷಣೀಯ ಸ್ಥಳಗಳಿದ್ದು, ಅದಲ್ಲದೆ ಈಗ ಎರಡು ಸ್ಥಳಗಳಲ್ಲಿ ಸಫಾರಿ ಆರಂಭವಾಗಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಬಹಳ ದೊಡ್ಡ ಒಂದು ಕ್ಷೇತ್ರ ಈ ಹನೂರು ಕ್ಷೇತ್ರ. ಇಲ್ಲಿ ನೈಸರ್ಗಿಕವಾಗಿ ಬಹಳಷ್ಟು ವೀಕ್ಷಣಾ ಸ್ಥಳಗಳಿದ್ದಾವೆ. ನಮ್ಮದು ಇದು ಭರಚುಕ್ಕಿ ಮತ್ತು ಇಲ್ಲಿ ಮಧ್ಯರಂಗ, ಶಿಂಷಾ ಮಾರಮ್ಮ ದರ್ಗಾ, ಮತ್ತು ಏನು ವಿಷ್ಣು ಚಕ್ರ, ಶ್ರೀಚಕ್ರ, ಜೊತೆಗೆ ಏನು ಇವತ್ತು ಆಲಂಬಾಡಿ, ಇವತ್ತು ದೊಡ್ಡಸಂಪಿಗೆಲ್ಲ, ಇವತ್ತು ಮಲೆಮಹದೇಶ್ವರ ಬೆಟ್ಟ, ಹೊಗೇನಕಲ್ ಫಾಲ್ಸು, ಇಷ್ಟೂ ಮತ್ತು ಜೊತೆಗೆ ಎರಡು ಸಫಾರಿನ ನಾವು ಈಗ ಪ್ರಾರಂಭ ಆಗಿದೆ. ಅದು ಸಹ ಇವತ್ತು ನಮ್ಮ ಒಂದು ತಾಲೂಕಿನ ಒಂದು ಹೆಮ್ಮೆ ವಿಷಯ. ಹಾಗಾಗಿ ಇದು ಏನಿವತ್ತು ಬೆಂಗಳೂರಿಗೆ ನಾವು 170 ಕಿಲೋಮೀಟ್ರಲ್ಲಿದ್ದೇವೆ. ಇದು ಭಾಳ ಹತ್ತಿರದಲ್ಲಿ ಇಷ್ಟು ನೈಸರ್ಗಿಕವಾಗಿ ಭಾಳ ಒಂದು ಪ್ರಕೃತಿ ನಮಗಿರ್ತಕ್ಕಂಥದ್ದು ಒಂದು ಸೌಭಾಗ್ಯ. ಇದನ್ನು ನಾವು ಇಂಪ್ರೂವ್ ಮಾಡಲಿಕ್ಕೆ ಒಂದು ಒಂದು ಸದಾವಕಾಶ ಇಲ್ಲಿ ಏನು ಈ ಕಾರ್ಯಕ್ರಮ ಆಗೋದ್ರಿಂದ ಮುಖ್ಯಮಂತ್ರಿಗಳು ಮತ್ತು ಉಪ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಒಂದು ಜವಾಬ್ದಾರಿ ತಗೊಂಡು ಇಲ್ಲಿ ಈ ಒಂದು ಇಂಪ್ರೂವ್ಮೆಂಟ್ ಮಾಡಿದ್ರೆ ಇಲ್ಲಿ ಸಾರ್ವಜನಿಕರಿಗೆ ಭಾಳಷ್ಟು ಒಂದು ವೀಕ್ಷಣಿಕ ಸ್ಥಳವಾಗಿ ಒಂದು ಮಾರ್ಪಟ್ಟು ಈ ಒಂದು ಜಿಲ್ಲೆ ಅಭಿವೃದ್ಧಿ ಆಗಬೇಕಂತೇಳಿ ನನ್ನ ಒಂದು ಒತ್ತಾಸೆ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಮುಂದೆ ನಾಳಿದ್ದು ಬರ್ತಕ್ಕಂಥ ಒಂದು ಕಾರ್ಯಕ್ರಮ ಎಲ್ಲ ಥರದಲ್ಲೂ ಇದೊಂದು ಸಕ್ಸಸ್ ಆಗಬೇಕಂತೇಳಿ ನಾನು ಬಯಸ್ತೇನೆ.
ಸರ್, ಜಲಪಾತೋತ್ಸವದಲ್ಲಿ ವಿಶೇಷ ಏನು ಸರ್ ಈ ಸಲ?
ಈ ಸಲ ಏನು 19ರಲ್ಲೂ ಸಹ ಭಾಳಷ್ಟು ನೀರು ಹೆಚ್ಚು ಬಂದಿದ್ದರಿಂದ ಆ ಒಂದು ಸೊಬಗು ಬಹುಶಃ ಎಲ್ರಿಗೂ ಅದು ಆಕರ್ಷಣೀಯವಾಗಿತ್ತು. ಆದ್ದರಿಂದ ಅದನ್ನು ಮಾಡಿದ್ರೆ ಇನ್ನಷ್ಟು ನಮ್ಮ ಭಾಗದ ಎಸ್ಪೆಷಲಿ ಏನು ಈ 3-4 ಜಿಲ್ಲೆ, ಬೆಂಗಳೂರು, ಮಂಡ್ಯ, ಮೈಸೂರು, ಚಾಮರಾಜನಗರ ಜಿಲ್ಲೆಯಿಂದ ಬರ್ತಕ್ಕಂಥ ಜನಕ್ಕೆ ಭಾಳ ಹತ್ತಿರವಾಗಿ ಈ ಒಂದು ಪ್ರೇಕ್ಷಣೀಯ ಸ್ಥಳ ಇದು. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಒಂದು ಮನವಿ, ಎಲ್ಲರೂ ಸಹ ಇವತ್ತು ಏನು ಈ ಒಂದು ಜಲಪಾತೋತ್ಸವ ನಡೀತಾ ಇದೆ ಭರಚುಕ್ಕಿ, ಅದಕ್ಕೆ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಈ ಒಂದು ನಿಮ್ಮ ಮುಖೇನ ನಾನು ಮನವಿ ಮಾಡ್ತಾ ಇದ್ದೇನೆ.
ಬಾಕಿ ಈಗ ಒಂದೇ ದಿನ ಇರೋದು ಸರ್, ಬಟ್ ರಸ್ತೆ ಎಲ್ಲ ಗುಂಡಿ ಇನ್ನೂ ಮುಚ್ಚೇ ಇಲ್ಲ ಸರ್. ಈಗ ಒಂದು ದಿನದಲ್ಲಿ ಹೇಗೆ?
ಒಂದು ದಿನದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡಿ ಎಲ್ಲ ಒಂದು ಸುಸಜ್ಜಿತವಾಗಿ ನಡಿಬೇಕಂತೇಳಿ ನಾವು ವೀಕ್ಷಣೆ ಮಾಡಿ ಎಲ್ಲ ರೆಡಿ ಮಾಡ್ತೇವೆ. ಅದಕ್ಕೆಲ್ಲನೂ ಜಿಲ್ಲಾಡಳಿತ ಸಜ್ಜಾಗಿದೆ, ಯಾವುದೇ ಥರ ತೊಂದರೆ ಆಗೋದಿಲ್ಲ. ಮುಂದೆನೂ ಸಹ ಇಲ್ಲಿ ಈಗ ಅವರು ಬರ್ತಾ ಇರೋ ಉದ್ದೇಶ ಇದನ್ನು ನಾವು ಅದನ್ನು ಹೆಚ್ಚಾಗಿ ನಾವು ಅದನ್ನೇ ಹೇಳ್ತಾ ಇದ್ದೀನಲ್ಲ, ನನ್ನದೇ ಆದ ಒಂದು ಭಾಳಷ್ಟು ಕಲ್ಪನೆ ಮತ್ತು ಪ್ಲ್ಯಾನ್ ಇದೆ. ಏನು ಸತ್ಯಗಾಲದಿಂದ ಇಲ್ಲಿ ತನಕ ಡಬಲ್ ರಸ್ತೆ ಆಗಬೇಕು, ಆಮೇಲೆ ಇನ್ನಷ್ಟು ವೀಕ್ಷಣಾ ಸ್ಥಳನ ನಾನು ಇನ್ನೂ ವಿಸ್ತರಿಸಿ ಅದನ್ನು ಇನ್ನೂ ಹೆಚ್ಚು ಏನು ಇವತ್ತು ಪ್ರವಾಸಿಗರು ಬಂದಾಗ ಅವ್ರಿಗೆ ಅನುಕೂಲ ಆಗೋ ರೀತಿ ಎಲ್ಲಾನು ಅದನ್ನು ಮಾಡಬೇಕಂತೇಳಿ ನಾವು ಒಂದು ತೀರ್ಮಾನ ಇದೆ. ಈಗಾಗಲೇ AC ಸಾಹೇಬ್ರವರು ಈಗಾಗಲೇ ಡ್ರೋನ್ ಸರ್ವೆ ಮಾಡಿ.
ಯಾರು ತೆಗಿತಾ ಇದ್ದೀರಿ? ಏನು ಕತೆ ಇದು?